Hey friends, welcome back to Bhuvis Prapancha. Friends, ಈಗ ನಾನು ಆಫೀಸಿಂದ ಬಂದ ಮೇಲೆ ರಾತ್ರಿ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಅಡಿಗೆ ಕೂಡ ಆಗಬೇಕು. ಹಾಗೆ ನಾನು ಇಲ್ಲಿ ಪೋಡಿ ಮಾಡ್ತಾ ಇದ್ದೀನಿ. ಇದು ಸಿಹಿ ಗೆಣಸಿನದ್ದು ಪೋಡಿ. ಇವರು ಆಫೀಸಿಂದ ಬರ್ತಾ ಇದ್ದಾರೆ ಈಗ, ಅವರಿಗಾಗಿ ಮಾಡ್ತಾ ಇದ್ದೀನಿ. ಇವ್ರೀಗ ಡೈರೆಕ್ಟ್ಲಿ ಮನೆಗೆ ಬರ್ತಾ ಇಲ್ಲ, ನನ್ನನ್ನು ಕೆಳಗೆಯಿಂದ ಪಿಕಪ್ ಮಾಡಿಕೊಂಡು ನಾವು ಹೋಗ್ತಾ ಇದ್ದೀವಿ ಡಿಮಾರ್ಟ್ಗೆ. ಕೆಲವೆಲ್ಲ ಥಿಂಗ್ಸನ್ನು ಬೈ ಮಾಡೋದಿದೆ. ಹಾಗೆ ಸ್ವಲ್ಪ ನಾನು ಅಡಿಗೆ ಕೂಡ ಅರ್ಧಂಬರ್ಧ ಇಲ್ಲಿ ನಾನು ಪ್ರಿಪೇರ್ ಮಾಡಿಬಿಟ್ಟು ಹೋಗ್ತೀನಿ. ಮತ್ತೆ ಕಂಟಿನ್ಯೂಷನ್ ನಾನು ವಾಪಸ್ ಬಂದ ಮೇಲೆ ಮಾಡ್ತೀನಿ. ಟೈಮ್ ಇಲ್ಲ ನನ್ನ ಹತ್ರ ಜಾಸ್ತಿ. ಇಲ್ಲಿ ನಾನು palak paneer ಮಾಡೋದಕ್ಕಾಗಿ ಮೊದಲಿಗೆ ನಾನು ನೀರನ್ನು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ನೀರು ಕುದಿದ ಮೇಲೆ ಇದಕ್ಕೆ ನಾನು ಪಾಲಕ್ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಇದರ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಇಲ್ಲಿ ಬೇಯಿಸ್ಕೋತೀನಿ. 10 ನಿಮಿಷ ಆಗಿದೆ, ಪಾಲಕ್ ಸೊಪ್ಪು ಚೆನ್ನಾಗಿ ಬೆಂದಿದೆ. ಈಗ ಇಷ್ಟಾದರೆ ಸಾಕು. ಈಗ ಇದನ್ನು ನಾನು ಒಂದು ಪಾತ್ರೆಗೆ ತಕ್ಕೋತೀನಿ. ಪಾತ್ರೆಗೆ ಮೊದಲಿಗೆ ನಾನು ನೀರನ್ನು ಹಾಕ್ಕೊಂಡು ಇಟ್ಟಿದ್ದೀನಿ, ತಣ್ಣಗಿರೋ ನೀರು. ಅದಕ್ಕೆ ನಾನೀಗ ಐಸ್ ಕ್ಯೂಬನ್ನು ಹಾಕ್ತೀನಿ. ಇದರಿಂದ ಏನಾಗುತ್ತೆ ಅಂತ ಅಂದರೆ, ನಾವು ಪಾಲಕ್ ಸೊಪ್ಪನ್ನು ಬೇಯಿಸ್ಕೋತೀವಲ್ಲ ನಾತೆ ಪೇಸ್ಟ್ ಮಾಡಿಬಿಟ್ಟು, ಆವಾಗ ಇದರ ಕಲರ್ ಚೇಂಜ್ ಆಗಲ್ಲ, ಹೀಗೆ ಗ್ರೀನ್ ಆಗಿ ಇರುತ್ತೆ. ಇಲ್ಲಾಂದರೆ ಅದರ ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಕಪ್ಪಾಗುತ್ತೆ. ಅದಕ್ಕಾಗಿ ಗ್ರೇವಿಗಾಗಿ ನಾನಿಲ್ಲಿ ಪಾಲಕ್ ಸೊಪ್ಪನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಒಟ್ಟಿಗೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, 4ರಿಂದ 5 ಗೋಡಂಬಿ, 4ರಿಂದ 5 ಎಸಳಿನಷ್ಟು ಬೆಳ್ಳುಳ್ಳಿ, 1 ಇಂಚಿನಷ್ಟು ಶುಂಠಿ, ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸು, ಹಾಗೆ ಧನಿಯಾ ಜೀರಾ ಪೌಡರ್ನ ಇಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇಷ್ಟು ಗ್ರೈಂಡ್ ಆದರೆ ಸಾಕು. ಇಲ್ಲಿ ನಾನು ನೀರು ಹಾಕದೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ನಾನೀಗ ಹೋಗ್ತಾ ಇದ್ದೀನಿ ಡಿಮಾರ್ಟ್ಗೆ. ಇದನ್ನು recipe ನ ನಾನು ಕಂಟಿನ್ಯೂ ಮಾಡ್ತೀನಿ ವಾಪಸ್ ಬಂದ ಮೇಲೆ. ನನ್ನ ಹತ್ರ ಟೈಮ್ ಇಲ್ಲ ಅಂತ ಹೇಳಿದಲ್ಲ ನಿಮ್ಮ ಹತ್ರ ನಾನಾಗಲೇ. ಸೊ ಈಗ ನಾನು ಹೋಗ್ತಾ ಇದ್ದೀನಿ ಕೆಳಗೆ. ಇವರು ಬಂದಿದ್ದಾರಂತೆ, ಇವರಿಗಾಗಿ ಸ್ವಲ್ಪ ಪೋಡಿಯನ್ನು ಮಾಡಿಕೊಂಡು ತಕೊಂಡು ಹೋಗ್ತಾ ಇದ್ದೀನಿ. ಅವರಿಗೆ ಹಸಿವಾಗುತ್ತಲ್ಲ ಆಫೀಸಿಂದ ಬಂದದಷ್ಟೇ, ನಾನು ಹೊರಗೆ ತಕೊಂಡು ಹೋಗ್ತಾ ಇದ್ದೀನಿ ಅವರನ್ನು. ಸೊ ನಾನೀಗ ಮುಂದೆ ಹೋಗ್ತೀನಿ, ಅವರು ಆಲ್ರೆಡಿ ಬಂದಿದ್ದಾರೆ. ಆ್ಯಕ್ಚುಲಿ ಈಗ ಕೆಲವೆಲ್ಲ ಥಿಂಗ್ಸ್ ಖಾಲಿ ಆಗಿದೆ ಮನೆಯಲ್ಲಿ. ಡಿಮಾರ್ಟಿಂದ ನನಗೆ ಅಚಾನಕ್ಕಾಗಿ ಅದು ಬೇಕು ಅಂತ ಆಯಿತು. ಅಂದರೆ ನಾವು ಕಿಚನಲ್ಲಿ ಬೇಕೇ ಇತ್ತು ಕೆಲವೆಲ್ಲ ಥಿಂಗ್ಸ್. ಅದನ್ನಾಗ ಬೈ ಮಾಡೋದಕ್ಕೆ ಈಗ ಹೋಗ್ತಿದ್ದೀನಿ. ಅಂದರೆ ಪ್ಲ್ಯಾಂಡ್ ಅಲ್ಲ, ನನ್ನ ಮಂತ್ಲಿ ಗ್ರೋಸರಿ ಶಾಪಿಂಗಲ್ಲಿ ನಾನು ಎಲ್ಲನೂ ಕವರ್ ಮಾಡ್ತೀನಿ ಹೆಚ್ಚಾಗಿ. ಬಟ್ ಒಂದೆರಡು ಐಟಮ್ಸ್ ಈ ಸಲ ಬಿಟ್ಟು ಹೋಗಿದೆ. ಸೊ ತಗೊಂಡು ಬರಲಿಕ್ಕೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಡಿಮಾರ್ಟ್ ನಮಗೆ ತುಂಬಾ ಹತ್ತಿರ ಇದೆ. ಇಲ್ಲಿ ಶಾಪಲ್ಲಿ ತಗೊಳ್ಳೋದಕ್ಕಿಂತ ಡಿಮಾರ್ಟ್ ತಗೊಳ್ಳೋದು ತುಂಬಾ ಉತ್ತಮ. ಯಾಕೆಂದರೆ ತುಂಬ ಡಿಸ್ಕೌಂಟ್ ಎಲ್ಲ ಸಿಗುತ್ತೆ. ಸೊ ಅದೇ ನಮಗೆ ರೀಸನೇಬಲ್ ಅಂತ ಅನಿಸುತ್ತೆ. ಸೊ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿಗೆ ಗೊತ್ತಿಲ್ಲ ನಾನು ಬಂದಿರೋದು, ಇಲ್ಲಾಂದರೆ ಅವನದ್ದು ಬೊಬ್ಬೆ ಇರುತ್ತೆ ಅಲ್ಲ, ಅವನು ಸಹ ಬರ್ತಾನೆ. <laughs> ಅದಕ್ಕೆ ನಮ್ಮ ಮನೆ ಹತ್ರದ ಮನೆಯಲ್ಲಿ ಯಾರ ಗೆಸ್ಟ್ ಬಂದಿದ್ದಾರೆ, ಅವರದ್ದು ಮನೆಯದೊಂದು ಮಗು ನಮ್ಮ ಮನೆಗೆ ಬಂದು ಕುತ್ಕೊಂಡಿತ್ತು, ಇವನೊಟ್ಟಿಗೆ ಆಟ ಆಡ್ತಾ ಇತ್ತು. ಸೊ ಇದಕ್ಕೆ ಗೊತ್ತಿಲ್ಲ ನಾನು ಹೊರಡಿದ್ದು, ಏನು ಗೊತ್ತೇ ಇಲ್ಲ.
ಚಾಕಂಡ ನಾನು ತಿಂಡಿ ಕಂಡ.
ಕೇಳಿದಲ್ಲ, ಚಹಾ ಕೂಡ ತಗೊಂಡು ಬರ್ಬೇಕಿತ್ತಂತೆ ನಾನು ಮನೆಯಿಂದ. ಮುಲ್ತುಲೆ ಪೊಲ್ಲ.
ಟೈಟ್ ಉಂಟದ.
ಹಾ.
ಟೈಟ್ ಉಂಟದ.
ಜಾಸ್ತಿ ಏನೂ ಇಲ್ಲ, ಸ್ವಲ್ಪ ಬಟರ್ ಬೇಕಿತ್ತು, ಸ್ವಲ್ಪ ಚೀಸ್, ಸ್ವಲ್ಪ ಪನ್ನೀರ್, ದಹಿ, ಹಾಗೆ ಪಿತಾಂಬರಿ ಮುಗಿದಿತ್ತು. ಹಾಗೆ ಸ್ವಲ್ಪ ಶುಗರ್ ಬೇಕು. ಶುಗರ್ ಬೋರ್ಡ್.
ಡಿಮಾರ್ಟಿಂದ ವಾಪಸ್ ಬಂದಮೇಲೆ ನಾನು ನನ್ನ recipe ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನಾನೊಂದು ಪಾತ್ರೆಗೆ ಬಟರ್ ಹಾಕಿಬಿಟ್ಟು ಅದನ್ನು ಮೆಲ್ಟ್ ಮಾಡ್ಕೋತೀನಿ. ಬಟರ್ ಬದಲಿಗೆ ಘೀ, ಆಯಿಲ್ ಯಾವುದು ನೀವು ಯೂಸ್ ಮಾಡ್ಕೋಬೋದು. ಇದಕ್ಕೆ ನಾನು ಈಗ ಪನ್ನೀರನ್ನು ಆ್ಯಡ್ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಹಲ್ದಿ ಪೌಡರ್ನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋತೀನಿ. 5 to 7 ಮಿನಿಟ್ಸಲ್ಲಿ ಇದು ಚೆನ್ನಾಗಿ ಫ್ರೈ ಆಗಿ ಹೋಗುತ್ತೆ.
ಗ್ಯಾಸ್ ಫ್ಲೇಮ್ ಮಾತ್ರ ಲೋ ಅಲ್ಲಿ ಇರಲಿ. ಪನ್ನೀರನ್ನು ನಾವು ಯಾವತ್ತೂ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಇದರಿಂದ ಅದರ ಸಾಫ್ಟ್ನೆಸ್ ಏನಿದೆ ಅದು ಹಾಗೆ ಉಳ್ಕೊಳ್ಳುತ್ತೆ, ಇಲ್ಲಾಂದ್ರೆ ಅದು ಖಡಕ್ ಆಗಿ ಹೋಗುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ನಾನೀಗ ಒಂದು ಬೌಲ್ಗೆ ತೆಗೆದುಕೊತೀನಿ. ಆಮೇಲೆ ಅದೇ ಪಾತ್ರೆಗೆ ನಾವು ಗ್ರೈಂಡ್ ಮಾಡ್ಕೊಂಡು ಇಟ್ಟಿದ್ವಲ್ಲ ಪಾಲಕ್ ಸೊಪ್ಪಿನ ಗ್ರೇವಿ, ಅದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದಕ್ಕೆ ಪನ್ನೀರ್ನ ಫ್ರೈ ಮಾಡ್ಕೊಂಡು ಇಟ್ಟಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಮತ್ತೊಮ್ಮೆ ಒಂದು ಕುದಿ ಬರಲಿ. ಆಮೇಲೆ ಲಾಸ್ಟ್ಗೆ ಸ್ವಲ್ಪ ಗರಂ ಮಸಾಲ ಪೌಡರ್ನ ಹಾಕೋತೀನಿ ನಾನು ಮೇಲಿಂದ. ಒಂದು ವೇಳೆ ನಿಮ್ಮ ಹತ್ರ ಚಿಕನ್ ಮಸಾಲ ಇದ್ದರೆ ಅದನ್ನು ಕೂಡ ಇಲ್ಲಿ ಹಾಕೋಬೋದು. ಹಾಗೆ ನಾನು ಉಪ್ಪು ಹಾಕೋದನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಮರೆತು ಹೋದೆ. ಉಪ್ಪು ಕೂಡ ಅಷ್ಟೇ, ನಾವು ಗ್ರೇವಿನ ಬಾಯ್ಲ್ ಮಾಡ್ಕೋತೀವಲ್ಲ ಆ ಟೈಮಲ್ಲಿ ಉಪ್ಪು ಕೂಡ ಹಾಕೋಬೇಕು. ಇಷ್ಟೇ ಫ್ರೆಂಡ್ಸ್, ಈಗ ನಮ್ಮ palak paneer ಸರ್ವ್ ಮಾಡೋದಕ್ಕೆ ರೆಡಿ ಆಗಿದೆ. ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಸೊ ಈಗ ನಾನು ಸ್ವಲ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ, ಸಿಂಪಲ್ ಆಗಿದೆ ಅಲ್ವಾ recipe ತುಂಬಾ, ಹಾಗೆ ಟೇಸ್ಟಿ ಕೂಡ, ಹಾಗೆ ಹೆಲ್ದಿ ಕೂಡ ಹಾಗೆ ಈ recipe. ಇಲ್ಲಿ ನಾನು ಮಿಕ್ಸ್ ಗ್ರೇನ್ನ ರೋಟಿ ಮಾಡ್ತಾ ಇದ್ದೀನಿ. ಇದರಲ್ಲಿ ರಾಗಿ ಇದೆ, ಗೋಧಿ ಇದೆ, ಹಾಗೆ ಜೋಳ ಇದೆ, ಎಲ್ಲನೂ ಇದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಹಾಗೆ ಸರ್ವ್ ಮಾಡುವಾಗ ಮೇಲಿಂದ ಸ್ವಲ್ಪ ಬಟರ್ ಇಲ್ಲಾಂದರೆ ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಸರ್ವ್ ಮಾಡಿದರೆ ಆಹಾ ಏನು ಟೇಸ್ಟಿ ಅಂತೀರಿ. ತುಂಬಾ ಹೆಲ್ದಿ ಕೂಡ ಹೌದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಈ recipe ನ.
ಓ ಶಾ ಡಿಸ್ಟರ್ಬ್ ಮಾಡಬೇಡಿ ಬನ್ನಿಗೆ, ಬನ್ನಿ ಇಲ್ಲಿ. ಹಾಂ ಹಾಂ, ಯಾರೂ ಡಿಸ್ಟರ್ಬ್ ಮಾಡೋದಕ್ಕಿಲ್ಲ. ಬನ್ನಿ ಇಲ್ಲಿ ನೋಡಿ ಎಷ್ಟೆಲ್ಲ ಬರಿತಾ ಇದ್ದಾರೆ ಅಂತ. ಮನೆಗೆ ಬಂದವಳು ಮತ್ತೆ ನಾನು ಬ್ಯುಸಿ ಆಗಿದ್ದೆ ಸ್ವಲ್ಪ. ಬನ್ನಿಗೆ ಊಟ ಮಾಡಿಸೋದು ಅವನದ್ದು ಎಲ್ಲ ಕೆಲಸ ಇತ್ತು. ಹಾಗೆ ನಮ್ಮದು ಕೂಡ ಡಿನ್ನರ್ ಎಲ್ಲ ಆಗಬೇಕಿತ್ತಲ್ಲ, ಅದೆಲ್ಲ ಕೂಡ ಇತ್ತು. ಸೊ ಸ್ವಲ್ಪ ಬ್ಯುಸಿ ಆಗಿದ್ದೆ. ಮತ್ತು ನಾನು ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾನು ಹಾಂ ಹಾಂ, ಏ ಆ್ಯಪಲ್.
ಅಪ್ಪ.
ಹಾಂ, ಈಗ ನಾನು ಬನ್ನುನ ಮಲಗಿಸೋದಕ್ಕೆ ಬಂದಿದ್ದೀನಿ. ಈಗ ನಾನು ಈ ವ್ಲಾಗನ್ನು ಎಂಡ್ ಮಾಡುವಂತ.
ದೀಪು.
ಹಾಂ, ಓ ಟೆಡ್ಡಿ ಬಾಯ್. ಈಗ ನಾನು ಈ ವ್ಲಾಗನ್ನು ಎಂಡ್ ಮಾಡುವ ಅಂತ ಅಂದ್ಕೊಂಡು ಈಗ ವ್ಲಾಗನ್ನು ಮಾಡ್ತಿದ್ದೀನಿ. ಸೊ ಫ್ರೆಂಡ್ಸ್, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ vlog ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಹಾಂ ಹಾಂ, ವಾವ್, ನೈಸ್ ಬಂಗಾರ, so nice it is.
ಹಾಗೆ ಒಂದು ವೇಳೆ ನಿಮಗೆ ನನ್ನ ಈ ಪುಟ್ಟ vlog ಇಷ್ಟ ಆಯಿತು ಅಂತಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನೆಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ bye bye and good night. And good night ಪಲ್ಲೆ, ಗುಡ್ ನೈಟ್ ಪನ್ನೆ. ಹಾಂ, ಏ ಪೇಂಟಿಂಗ್ ನೋಡಿಸಿ ನೋಡಿ, ಇಲ್ಲಿ ನೋಡಿ ತೋರಿಸ್ತಾ ಇದ್ದಾರೆ. ಗುಡ್ ನೈಟ್ ಬಂಗಾರ, ಬಂಗಾರ ಬನ್ನಿ. ಗುಡ್ ನೈಟ್ ಪಲ್ಲೆ ಬಂಗಾರ, ಗುಡ್ ನೈಟ್ ಪಲ್ಲೆ, ಗುಡ್ ನೈಟ್ ಪನ್ನೆ. <laughs> ನೋಡಿದ್ರಲ್ಲ ಪೇಂಟಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮದು ಅಂತ. <laughs> ನೈಟ್ ನೈಟ್. ಹಾಂ.